Hello guys, good morning, welcome back to another vlog. ಇವತ್ತು ಫೆಬ್ರವರಿ 2ನೇ ತಾರೀಕು ಗೈಸ್. ಟೈಮ್ ಆಗಿದೆ.
ಏ ಅಕ್ಕ, ಭುವಿನ ಬರ್ತಡ ಮಾರು ಸ್ಟೇಟಸ್ ಬರ್ಚನ.
ಓ ಬುಯ್ದು ಬರ್ಡೇ ಗೈಸ್, ಇವತ್ತೇ ನೆನಪಾದದ್ದು.
ಒಂದು ಇತ್ತೆ ಬಿದರ್ನನ ದಯೆ ಅಪ್ಪಿಲ್ಲ ಓಡಾಟ.
ಆ್ಯಂಡ್ ಇವತ್ತು 2ನೇ ತಾರೀಕು ಗೈಸ್, ಸಂಡೇ. ಆ್ಯಂಡ್ ನಾವು ಹೊರಟಿರೋದು ಕಟೀಲ್ ಟೆಂಪಲ್ಗೆ. ಆ್ಯಕ್ಚುಲಿ ಬೇಗ ಹೊರಡೋ ಪ್ಲ್ಯಾನ್ ಇತ್ತು, ಬಟ್ ಅದು ಕ್ಯಾನ್ಸಲ್ ಆಗಿ ಇವಾಗ ಇಷ್ಟೊತ್ತಿಗೆ ಹೋಗ್ತಿದ್ದೇವೆ, because 9 ಗಂಟೆದು ಡೈರೆಕ್ಟ್ ಬಸ್ ಇದೆ ಅಲ್ಲಿಗೆ. ಸೊ ಹಾಗಾಗಿ ಮಾನ್ಯ ಬರ್ತಾಳೆ ಆ್ಯಂಡ್ ದಿವ್ಯ ಬರ್ತಾಳೆ, ಇಬ್ಬರು ಸಹ ready on the time guys, for the first time. ಅವಳು ಮತ್ತೆ ಅವಳಲ್ಲಿ ಬ್ಲ್ಯಾಕ್ ಟೀ ಕುಡಿತಿದ್ದಾಳೆ. ಆ್ಯಂಡ್ ಶೀತ ಹಾಗೇ ಇದೆ ಗೈಸ್, ಸ್ವಲ್ಪ ಮೂಗೂರಿ ಮತ್ತು ಶೀತ ಎಲ್ಲ ಹಾಗೇ ಇದೆ, ಜ್ವರ ಬೆಟರ್. ಆ್ಯಂಡ್ ಇದೇ ಡ್ರೆಸ್ ಹಾಕಿದ್ದೇನೆ. ಇದು ಡ್ರೆಸ್ ಆ್ಯಕ್ಚುಲಿ ನವ್ಯೊಂದು ಮೆಹಂದಿಗೆ ಹಾಕಿದ್ದೆ. ನವ್ಯೊಂದು ಮೆಹಂದಿದು Vlog ಡಿಲೀಟ್ ಆಗಿದೆ ಅಲ್ವಾ, ಹಾಗಾಗಿ ಮತ್ತೆ ಇದನ್ನೇ ಹಾಕ್ಕೊಂಡೆ ನಾನು.
ಹೋಯ್.
ದಯೆ ಹಾಂ ಬಂದದ್ದು ಈಗ ಗೈಸ್. ಅದರಲ್ಲಿ ಸರ್ ಅಪ್ಪ ಮನೆಗೆ ಹೋಗಿ ಬರ್ತೇನಂತೆ. ಪ್ರವೀಣ ರಿಕ್ಷಾ ಬಂದ್ಪೆ
ಆ ಇರ್ತದೆ ಬೈನ.
ಮಲ್ಲೆ ಜೈ ಬರ್ಪೆ ಪೋಯಿ, ಇನಿ ಸಂಡೆ ಆತ, ರಜೆ ಆತ. ಸೊ ಹಾಗಾಗಿ ಹೊರಟ್ವಿ ಗೈಸ್. ಸಿಂಪಲಾಗಿ ರೆಡಿ ಆಗಿದ್ದೇನೆ ಅಷ್ಟೇ. ಈ ಟಾಪನ್ನು ಎಂತ ಅಂದರೆ ಅವ ತೊಗೊಂಡಿದ್ದೆ ಅಲ್ಲ ಕೇರಳದಲ್ಲಿ, ಅದರಲ್ಲಿ ಇದೊಂದು ಹಾಕಿರಲಿಲ್ಲ. ನಾವೇನು ಮೆಹಂದಿಗೆ ಹಾಕಿದ್ದೆ, Vlog ಡಿಲೀಟ್ ಆಯಿತು ಅಂತ ಹೇಳಿ ಮತ್ತೆ ಇವಾಗ ಹಾಕ್ಕೊಂಡಿದ್ದೇನೆ. ಮದುವೆ ವ್ಲಾಗಲ್ಲಿ ಲಾಸ್ಟ್ ಅವಳನ್ನು ಕಳಿಸಿ ಕೊಡ್ತೀವಲ್ಲ, ಅವಾಗ ಇದನ್ನೇ ಹಾಕ್ಕೊಂಡು ಹೋಗಿದ್ದೆ ನಾನು. ವಾಶ್ ಮಾಡಿರಲಿಲ್ಲಲ್ಲ, ಸ್ವಲ್ಪ ಇಲ್ಲಿಂದ ಅಲ್ಲಿಗಲ್ವ ಅಂತೇಳಿ ಇದನ್ನ ಹಾಕ್ಕೊಂಡು ಹೋಗಿದ್ದೆ. ಆ್ಯಂಡ್ ಇದನ್ನ ವಾಶ್ ಮಾಡಿ ಮತ್ತೆ ಇವತ್ತು ಹಾಕ್ಕೊಂಡಿದ್ದೇನೆ. ಬಿಸಿ ನೀರು ಒಂದು ಕುಡ್ದೆ. ಒಂದು ಬ್ರೇಕ್ಫಾಸ್ಟ್ಗಿಂತ ಮುಂಚೆ ಒಂದು ಟ್ಯಾಬ್ಲೆಟ್ ಇದೆ, ಅದನ್ನ ತೊಗೊಂಡೆ ಗೈಸ್. ಇವಳದು ಡ್ರೆಸ್ ನೋಡಿ, ಅಮ್ಮಂದು ಸಾರಿಯಲ್ಲಿ ಹೊಲ್ಸಿರೋ ಡ್ರೆಸ್ ಅಂತೆ. ಆನ್ the time guys. ಇವತ್ತು ಈ ಥರ ಬಂದರೆ ಖುಷಿಯಾಗುತ್ತೆ. ಬೈದು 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 ಇವಾಗ ಸ್ವಲ್ಪ ಆನ್ the time ಬರ್ತಾ ಇದ್ದಾರೆ. ಇಲ್ಲದಿದ್ದರೆ 9 ಗಂಟೆ ಹೇಳಿದರೆ 10:30 11 ಗಂಟೆ ಆ ಥರ ಎಲ್ಲ ಆಗ್ತಿತ್ತು. ಹೋಗ್ತಾ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ ಗೈಸ್. ಓಕೆ, ಕೂದಲು ಒದ್ದೆ ಇದೆ, ಹಾಗಾಗಿ ನಾನು ಅಲ್ಲೊಂದು ಕ್ಲಿಪ್ ಹಾಕಿ ಹೇರ್ ಬಿಟ್ಟಿದ್ದೇನೆ. ಆ್ಯಂಡ್ ಮೊನ್ನೆದು ಇಯರಿಂಗ್ಸ್ ಹಾಕ್ಕೊಂಡಿದ್ದೇನೆ. ವಾಯ್ಸ್ ಇನ್ನೂ ಬಂದಿಲ್ಲ ಗೈಸ್, ವಾಯ್ಸ್ ಇನ್ನೂ ಕರೆಕ್ಟ್ ಆಗಿಲ್ಲ. ಆ್ಯಂಡ್ ಏನೂ ಹಾಕ್ಕೊಂಡಿಲ್ಲ, ಸಿಂಪಲಾಗಿ ಒಂದು ಮಾಂಗಲ್ಯ ಚೈನ್, ಇಯರಿಂಗ್ಸ್ ಅಷ್ಟೇ. ಯೂಶ್ವಲ್ ಕಡ ರಿಂಗ್ ಇದೊಂದು, ಆ್ಯಂಡ್ ಈ ಕೈಗೊಂದು ರಿಂಗ್, ವಾಚ್ ಅಷ್ಟೇ. ಯೂಶ್ವಲ್ ಆಗಿ ಹೆಂಗೆ ರೆಡಿ ಆಗ್ತೇನೆ ಹಂಗೆ. ಸೊ ಬಾಯ್. ಪುಗ್ಗ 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 ಗೈಸ್. ಇದು ನೋಡಿ ಬಟ್ಟೆ ಪುಗ್ಗ ಗೈಸ್. ಇದು ಅಮ್ಮನ ಸ್ಯಾರಿಯಾ ನೋಡಿ, ಗೌನ್ ಥರ ಗೈಸ್. ಇವಳು ಮನೆಗೆ ಹೋಗಿ ಬರ್ತೇನೆ ಅಂತ ಹೋಗಿದ್ದಾಳೆ, ಬರ್ತಾಳೆ. ಅಷ್ಟೊತ್ತಿಗೆ ಪ್ರವೀಣ ರಿಕ್ಷಾಗೆ ಕಾಲ್ ಮಾಡ್ತೇನೆ ಗೈಸ್. ನೋಡ, ಬಸ್ ಬಂದರೂ ಲೇಟ್ ಆದರೆ ಬ್ರೇಕ್ಫಾಸ್ಟ್ ಮಾಡಬೇಕು. ಕಣ್ಣೆಲ್ಲ ಉರಿತಾ ಇದೆ ನನಗೆ. ಹೋಗುವಂತ ಡಿಸೈಡ್ ಆಗಿದ್ವಲ್ಲ, ಹಾಗಾಗಿ ಹೊರಟ್ವಿ. ಅತ್ತೆನೂ ಬರ್ತೇನೆ ಅಂತ ಹೇಳಿದರು. ಜಯಂತಿ ಅತ್ತೆ, ಶ್ರವಣ್ ಮಾವ ಎಲ್ಲ ಅವ್ರದ್ದು ರಿಕ್ಷಾದಲ್ಲಿ ಬೆಳಿಗ್ಗೆ ಜಾವ 5:30 ಪೂಜೆಗೆ ಹೋಗುದಂತ ಇತ್ತು. ಬಟ್ ಶ್ರವಣಿಗೆ ಕ್ಲಾಸ್ ಇರೋದ್ರಿಂದ ಅದು ಕ್ಯಾನ್ಸಲ್ ಆಗಿ ನಾವು ಮೂವರು ಹೊರಟಿದ್ದೇವೆ ಗೈಸ್. ಹೋಗಬೇಕು ಅಂದಾಗ ಹೋಗಲೇಬೇಕು, ಅನ್ಎಕ್ಸ್ಪೆಕ್ಟೆಡ್ ಪ್ಲ್ಯಾನ್ ಇದು. So let's go. ಬಂದ್ವಿ ಬೆಳ್ತಂಗಡಿಗೆ. ಕರೆಕ್ಟ್ 8:54, 9:15ಕ್ಕೆ ಬಸ್ ಅಂತೆ. ಆ ಗ್ಯಾಪಲ್ಲಿ ಒಂದು ಚಹಾ ಕುಡಿಯುವ ಅಂತೇಳಿ ಬಂದ್ವಿ.
ನಂದು ಪಲಾವ್ ಬಂತು ಗೈಸ್. ಇವಳಿಗೆ ಕಾಕಡ ಮಲ್ಲಿಗೆ ಬೇಕಂತ, ಅದಕ್ಕೆ ನೋಡಿ ಅವಳಿಗೆ ತಕ್ಕ ಕಾಕಡ ಮಲ್ಲಿಗೆ ತಗೊಂಡ್ಬಂದ ಈ ಜನಕ್ಕೆ. ಸಿಕ್ತು. ಆ್ಯಂಡ್ ಮಾನ್ಯ ಇಲ್ಲಿದ್ದಾರೆ ಆ್ಯಂಡ್ ದಿವ್ಯಾ ಅಲ್ಲಿದ್ದಾಳೆ. ಒಬ್ಬೊಬ್ರು ಒಂದೊಂದು ಸೈಡ್ ವಿಂಡೋ ಸೀಟಲ್ಲಿ ಕೂತಿದ್ದೇವೆ ಗೈಸ್. ಹೋಗ್ತಾ ಇದೆ. 10:30 ಆಯಿತು. ಬೆದ್ರ ರೀಚ್ ಆದ. ಕಣ್ಣು ಉರಿತಾ ಇದೆ ಗೈಸ್, ಎಂತ ಗೊತ್ತಿಲ್ಲ ಧೂಳಿಗಾಗಿ. ಟ್ಯಾಬ್ಲೆಟ್ ತಗೊಂಡೆ, ನಂದು ಬೆಳಿಗ್ಗೆದು ಟ್ಯಾಬ್ಲೆಟ್ ಇತ್ತು, ಅದನ್ನ ತಗೊಂಡೆ ಗೈಸ್. ಅಪ್ಪ ಇಂಚಿಡ್ದಪ್ಪೆ ಹಂಚು ಹಂಚಪ್ಪೆ ನೋಡಿ ಬೈಯುದು ನೋಡಿ. ಅಲ್ಲಿಟ್ಟ್ಯಾ ಹೋಗ, let's go guys. ಹೋಗ್ತಾ ಇದ್ದಾವೆ. ದಿವ್ಯಾ ಮಾನು ಗೈಸ್, ದೇವರ ದರ್ಶನ ಆಯಿತು. ಆ್ಯಂಡ್ ಇಲ್ಲಿ ಹೊರಗಡೆ ಕೂತ್ಕೊಂಡಿದ್ದೇವೆ ನಾವು. Full rush guys, full rush ಅಂದ್ರೆ ರಶ್. ಫೇವ್ರೆಟ್ ಗೈಸ್ ದಿವ್ಯಾ.
ಗೈಸ್, ನಾವಿಲ್ಲಿ ಊಟಕ್ಕೆ ಹೋಗ್ತಿದ್ವಿ. ನನ್ನ ಫ್ರೆಂಡ್ ಕ್ಯಾಮ್ ಆನ್ ಮಾಡಿದ್ದೆ. ಅದೇ ಟೈಮಲ್ಲಿ ಆ ಕಡೆಯಿಂದ ನನ್ನೊಬ್ಬರು ಸಬ್ಸ್ಕ್ರೈಬರ್ ಮಾತಾಡಿಸಿದ್ರು, ಬಟ್ ನಂಗೆ ಅದು ಕರೆಕ್ಟ್ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ನೋಡಿ ಅವರೇ.
ಗೈಸ್ ಊಟಕ್ಕೆ ಹೋಗ್ತಿದ್ದೇವೆ. ಈ ಗ್ಯಾಪಲ್ಲಿ ಒಬ್ರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಬಟ್ ವಿಡಿಯೋ ಗೊತ್ತಿಲ್ಲ ಅವ್ರದ್ದು ಬಂದಿದೆ ಇಲ್ವಾ ಅಂತೇಳಿ. ಸೊ I am happy. ಅದು ಕಟೀಲ್ ಟೆಂಪಲಲ್ಲಿ ಮಾತಾಡಿಸಿದ್ರಲ್ಲ, ಸಬ್ಸ್ಕ್ರೈಬ್ ಸಿಕ್ಕಿದ್ರಲ್ವಾ, ಸೊ ಹ್ಯಾಪಿ. ವಾಯ್ಸ್ ಹೋಗಿದೆ ಗೈಸ್, ಕಣ್ಣೂರಿ. ನಿನ್ನೆ ಹೇಳಿದ ಅನ್ಸುತ್ತೆ, ನಿನ್ನೆಲ್ಲ ಮೊನ್ನೆ ಮದುವೆ ಆದ ಜೋಡಿ ನವ್ಯ ಮತ್ತೆ ಅವರು ಬಂದಿದ್ದಾರೆ. ಮೇ ಬಿ ಅವರು ಕೂಡ ಊಟಕ್ಕೆ ಹೋಗಿದ್ದಾರೆ ಅನ್ಸುತ್ತೆ. ನಮಗೆ ಸಿಗ್ಲಿಲ್ಲ, ಅಲ್ಲಿ ಇಳಿಬೇಕಾದ್ರೆ ಸಿಕ್ಕಿದ್ರು ಎಂಟ್ರೆನ್ಸಲ್ಲಿ. ಚಲೋ.
ಡ್ರೆಸ್ ಎಲ್ಲ ಹಾಕು.
ಗೈಸ್, ಬಂದ್ವಿ ಊಟಕ್ಕೆ. ಗೈಸ್, ಊಟ ಆಯಿತು ನಮ್ಮದು, ಹೋಗ್ತಾ ಇದ್ದೇವೆ. ಉಫ್, ಹೊಟ್ಟೆ ಫುಲ್ ಆಯಿತು. ಬೇಜಾರೇನಂದರೆ ಪಾಯಸ ಸ್ವಲ್ಪ ಹಾಕಿದ್ದು ಗೈಸ್. ಅಲ್ಲ, ಬೇಜಾರೇನಂದರೆ ಪಾಯಸ ಸ್ವಲ್ಪ ಹಾಕಿದ್ದು ಅಂತ.
ನಾನು ಅಂಡೆ ತರ್ಕೊಂಡು.
ನಾವು ಆನೆಯನ್ನು ನೋಡಲಿಕ್ಕೆ ಬಂದ್ವಿ. ಮಹಾಲಕ್ಷ್ಮಿ,
ಆನೆಲಾಯ.
ಮಹಾಲಕ್ಷ್ಮಿ. ಹಾಂ,
ಆನೆಲಾಯ.
ಆನೆ ಲಾಯ ಅಂತೆ. ಗೈಸ್, ಹೆದರ್ತಿದ್ದಾಳೆ ನೋಡಿ.
ಓ ಮಾರ್ರೆ ಅವರ.
ಹೋಗು. ಹಾಂ, ಗೈಸ್ ನೋಡಿ, ಹೆದ್ರಿ ಹೆದ್ರಿ ಇವಾಗ ಹೋದ್ಲು. ಹಾಂ, ದಿವ್ಯ ಮತ್ತೆ ಮಾನ್ಯ ಹೋದ್ರು ಗೈಸ್. ಇವಾಗ ನನ್ ಟರ್ನ್. ಇವಳು ಹೋದ್ಲು ಪರವಾಗಿಲ್ಲ, ಇವಳು ಹೆದ್ರಿ ಹೆದ್ರಿ ಹೆದ್ರಿ. ಸೊ ಇವಾಗ ನನ್ ಟರ್ನ್ ನೋಡಿ. ಪಾಪ ಡ್ರೆಸ್ ಮಿತ್ ಮನ್ಪು. ಕಾಣ್ತದ? ಝೂಮ್ ಮಾಡು, ಕಾಣ್ತದೆ. ಹಾ, ಆಸೆ ಬಾ. ಬ್ಲ್ಯಾಕ್ ಇದ್ದು ಬ್ಯಾಂಗಲ್ಸ್ ಹಾಕು ಅಂತೇಳಿ ಹಾಕಿಸ್ಕೊತಾ ಇದ್ದಾನೆ. ಹ್ಮ್ ಹ್ಮ್ ಟಡಾನ್. ಎಸ್, ಟಡಾನ್. ಹೋಗುವ. ಗೈಸ್, ಬ್ಲ್ಯಾಕ್ ಬಳೆ. ಇವಳಾರು, ಎಸ್, ನಾನು ಆರು ಆ್ಯಂಡ್ ಇವಳಾರು. ಬೇಡ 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 ಅಂತ ಹೇಳಿದ್ರು, ಬಟ್ ಇಡ್ಸಿದ್ದು ಗೈಸ್. ಆ್ಯಂಡ್ ಇವಾಗ ಬಸ್ ಹತ್ರ ಹೋಗ್ತಾ ಇದ್ದೇವೆ. ನೋಡುವ, ಬೆಳ್ತಂಗಡಿ ಹೋಗೋ ಬಸ್ ಸಿಗುತ್ತೋ ಇಲ್ವೋ ಅಂತೇಳಿ. ದೇವ್ರ ದರ್ಶನ ಚೆನ್ನಾಗಾಯಿತು.
ಯಾರೆಲ್ಲ ಉಂಟಲ್ಲ ಬೆಳ್ತಂಗಡಿ.
ಕಣ್ಣೆಲ್ಲ ಉರಿತಾ ಇದೆ ಗೈಸ್ ಬಿಸಿಲಿಗೆ, ಪ್ಲಸ್ ಶೀತ ಕಮ್ಮಿ ಇಲ್ಲಲ್ಲ ಹಾಗಾಗಿ. ಆ್ಯಂಡ್ ಬೇಜಾರು ಒಂದೇ, ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಕರೆಕ್ಟಾಗಿ ಮಾತಾಡ್ಸೋಕ್ಕಾಗಿಲ್ಲ ಅಂತೇಳಿ.
ಬೆಳ್ತಂಗಡಿ.
ಉಂಡಾ?
ಸೊ ಬಸ್ ಇತ್ತು, ಯಾರೂ ಇಲ್ಲ, ಫುಲ್ ಖಾಲಿ ಬಸ್ಸು. ನೀ ಅಲ್ಲಿಯ ವಿಂಡೋ ಹತ್ರನಾ? ನಾ ಇಲ್ಲಿ ಕೂರ್ತೀನಿ ಗೈಸ್, ಅವಳಲ್ಲಿ ಕೂರ್ತಾಳೆ. ಸಿಕ್ತು, ಸೀಟ್ಸ್ ಸಿಕ್ತು, ಫುಲ್ ಖಾಲಿ ಇದೆ ಗೈಸ್. ಆ್ಯಂಡ್ ಇದೊಂದು ಇಟ್ಕೊಂಡು ಬಂದಿದ್ದೆ, ಮೂಗು ಕಟ್ಟಿ ಹೋಗಿದೆ ಗೈಸ್, ಆಗ್ತಾ ಇಲ್ಲ ಮಾತಾಡಲಿಕ್ಕೆ. ಒಂಥರ ಮಾತಾಡ್ತಿದ್ದೀನಿ, ಒಂಥರ ವಾಯ್ಸ್ ಕೇಳ್ತಿದೆ ಅನಿಸುತ್ತೆ. ಆ್ಯಂಡ್ ಹೋಟ್ಲಿಗೆ ಹೋಗಿ ಅಲ್ಲಿಂದಲೇ ಬಿಸಿ ನೀರು ತುಂಬಿಸ್ಕೊಂಡು ಬಂದದ್ದು. ಹಾಗೆ ಬಿಸಿ ನೀರು ಕೊಡಲ್ಲ ಅಂತೇಳಿ ಒಂದು ಲೈಮ್ ಸೋಡಾ ತೊಗೊಂಡದ್ದು ಗೈಸ್. ಅದನ್ನ ಈ ಪಡೆ ಕುಡ್ದು
ಬೊಕ್ಕ ದೇತೊಂದ ಆಯ್ತಂತ ಮನೆ.
ನೋಡಿ ನೋಡಿ ನೋಡಿ. ಆ್ಯಂಡ್ <laughs> ಮತ್ತೆಂತಂದರೆ ಟಡಾ ಚೈ ಚೈ.
ತುಂಬ ಜನ ಸೀಪುರ ಬರ್ಪಮ್ಮ.
ಫಸ್ಟ್ ಎರಡು ಸ್ಮಾಲ್ ಸೈಜ್ ಹಾಕಿದ್ರು, ಅದು ಕರೆಕ್ಟ್ ಇತ್ತು, ಬಟ್ ಆ ಕಡೆ ಈ ಕಡೆ ಇದಾಗ್ತಿರ್ಲಿಲ್ಲ. ಆ್ಯಂಡ್ ಮತ್ತೆ ನಾಲ್ಕು ಸ್ವಲ್ಪ ಬಿಗ್ ಸೈಜ್ ಹಾಕಿದ್ದಾರೆ ಗೈಸ್. ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದ್ವಿ, ದೇವದರ್ಶನ ಆಯಿತು. ಆ್ಯಂಡ್ ಮೊಗಲ್ ಪೋಯರ ಅಂದತ ನವ್ಯನಕ್ಲು.
ಅದು ಬೋದಿ ಪೆರಾಕ್ಲು ಬಸ್ ಕಾರಡ್ ಬರ್ತದೆ.
ನೀವು ಕಪಲ್ಸ್ ಬಂದಿದ್ರು ಗೈಸ್, ನಮಗೆ ಸಿಗಕ್ಕಾಗಿಲ್ಲ. ಅಲ್ಲಿ ಇಳಿಬೇಕಾದ್ರೆ ವಾಶ್ರೂಮ್ ಹತ್ರ ಸಿಕ್ಕಿದ್ರು, ಬಿಟ್ಟರೆ ಮತ್ತೆ ಸಿಗ್ಲೇ ಇಲ್ಲ ಅವರು, ಹೋದ್ರ ಅನ್ಸುತ್ತೆ. ನವ್ಯ ಶಂಕರನ್ನ ಆ್ಯಂಡ್ ನವ್ಯ ನಮ್ಮ ಶಂಕರಣ್ಣ ಇದ್ದಾರಲ್ಲ ಅವರಮ್ಮ ಎಲ್ಲ ಬಂದಿದ್ರು.
ಅತ್ತ ಇತ್ತ ಇನ್ಸೈಡ್ ಬೋರನ ಇನ್ಸೈಡ್ ಬೋರನ
ಹಾಂ, ಇನ್ಸೈಡ್, ಈ side.
Inside ಅಂಚನ ಆಪದ ಮೆಡಿಸಿನ್
Love, lots of love, lots of love.
ಏ ಆಪೆ side.
Guys, bus start ಆಗಿದೆ. ಇವಳು ನೋಡಿ, ಅದೆಂತ ಐಕೆ ಏನಂತ ಕನ್ನಡ, ಕನ್ನಡದಲ್ಲಿ ಎಂತ ಗೊತ್ತಿಲ್ಲ, ತುಳುವಲ್ಲಿ ಹೀರೋಲ್ ಇದೆ ಅಲ್ವಾ, ಅದನ್ನ ತಗೊಳ್ಳಿಕ್ಕೆ ಹೋಗಿದ್ದಾಳೆ ನೋಡಿ.
ಹೀರೋಲು ಕನ್ನಡ.
ಬಸ್ ಸ್ಟಾರ್ಟ್ ಆಗಿದೆ.
ಡ್ರೈವರ್ ಪಾಪ ಅಲೆಗೋಸ್ಕರ ಉಂಟಂದವ.
ಇಲ್ಲಿ ನೋಡಿ ಗೈಸ್, ಅವಳಿಗೋಸ್ಕರ ವೇಟಿಂಗ್. ಬಂದ್ಲು ಬಂದ್ಲು ಬಂದ್ಲು.
ಡ್ರೈವರ್ ಪನೊಂದು ಅವೇ ಉಂಟು
ನಾವು ಬೆಳ್ತಂಗಡಿಗೆ ಜಸ್ಟ್ ಲ್ಯಾಂಡ್ ಆಗಿದೆ ಅಷ್ಟೇ. ಟೈಮ್ ಕರೆಕ್ಟ್ 4 ಗಂಟೆ ಗೈಸ್. ಚಹಾ ಕುಡಿಲಿಕ್ಕೆ ಅಂತ ಬಂದ್ವಿ. ಫುಲ್ ವಾಯ್ಸ್ ಫುಲ್ ಹೋಗಿದೆ ನಂದು.
ನಿಂಗೆಂತದ
ಹಾಂ,
ನಿಂಗೆಂತದ ಪರ್ಚೇಸಿಂಗ್ ಇತ್ತಲ್ಲ?
ಎಂತ ಸುಮ್ಮನೆ ಹೇಳಿದ್ದು ನಾನು, ಹೋಗು ಅಂತ ಆಯಿತು, ಮತ್ತೆ ಬೇಡ ಅಂತ ಆಯಿತು.
ಚೂರು ಲೇಟ್ ಬತ್ತಿದ ಮೂವಿ ತೂ ಒಂದು ಬೋತದೊಲ್ಲಿ ಅಕ್ಕ ಮಿಡ್ಲ್ ಕ್ಲಾಸ್.
ಆ್ಯಂಡ್ ನನಗೆ ಮಾನ್ಯನಿಗೆ ಟೀ, ನನಗೆ ಮಾನ್ಯನಿಗೆ ಟೀ ಆ್ಯಂಡ್ ಇವಳಿಗೆ ಫ್ರೂಟ್ ಸಲಾಡ್, ಎಂಚಿನ ಫ್ರೂಟ್ ಸಲಾಡ್ ಅದ, ಆ್ಯಂಡ್ ಎಂತ ನೂಡಲ್ಸ್ ಅವರಿಬ್ಬರಿಗೂ, then gobi ಎಲ್ಲನೂ ಆರ್ಡ್ರ್ ಮಾಡಿದ್ದೇವೆ.
ಮಿಡ್ಲ್ ಕ್ಲಾಸ್. ಭರತ್. ನೂಡಲ್ಸ್ ಅಲ್ಲ, ಫ್ರೈಡ್ ರೈಸ್.
ಆ ಫ್ರೈಡ್ ರೈಸ್ ನೋಡಿ ಗೈಸ್, ಬಳಿ ಬಳಿ. ನಾನು ಟೀ ಇಲ್ಲಿ ಕುಡಿಬೇಕು, ಮತ್ತೆ ಮನೆಗೆ ಹೋಗಿ ಅಮ್ಮನ ಕೈಯಲ್ಲಿ ಬ್ಲ್ಯಾಕ್ ಟೀ ಕುಡಿಬೇಕು. ಅದರದ್ದು ಎಂತ ಹೇಳೋದು, ಫೀಲೇ ಬೇರೆ ಗೈಸ್, ಅದೊಂಥರ ನೆಮ್ಮದಿ ನೆಮ್ಮದಿ.
ರುಚಿಯೇ ಬ್ಲ್ಯಾಕ್ ಟೀ. ಆಕ್ಚುಲಿ ಬ್ಲ್ಯಾಕ್ ಟೀ ಎಡ್ಡೆ ಕಫಟ್ ಆಪುಜಿ ಕನ್ನಡ.
ಸೊ ಒಳ್ಳೆ ನಿದ್ದೆ ಬಂತು ನಂಗೆ. ಅಲ್ಲಿ ಬಿಸಿಲು ತಾಗ್ತಿತ್ತು ಗೈಸ್, ಅದಕ್ಕೆ ಈ ಸೈಡ್ ಬಂದದ್ದು. ಈ ಪಡೆಗಳು ಮಿಡ್ಲಲ್ಲಿ ಕಾಲ್ ಮಾಡ್ತಿದ್ದಾರೆ ನನಗೆ, ನಾನು ಇಳ್ದಿದ್ದೇನೆ, ನಾನು ಇಳಿದು ಹೋಗಿದ್ದೇನೆ ಅಂತ ಇವ್ರ ತಲೆಯಲ್ಲಿ.
ಆಯದಲ್ಲಿ ಲೋಕೆಲ್ಲ ನೀನಲ್ಲಿ.
ನಾನು ಇವ್ರು ಮಲ್ಕೊಂಡಿದ್ರು, ಅದಕ್ಕೆ ಹೇಳಲಿಲ್ಲ. ಅದಕ್ಕೆ ಎದ್ದು ಈ ಸೈಡ್ ಬಂದಿದ್ದೆ, ಲೆಫ್ಟ್ ಸೈಡ್. ರೈಟ್ ಸೈಡ್ ಕೂತ್ಕೊಂಡಿದ್ವಿ ಎಲ್ಲರೂ ಮೂವರು.
ಸೊ ಇಲ್ಲಿ ಟೀ ಕುಡಿದು ಆಮೇಲೆ ಹೋಗುದು ಗೈಸ್. ಆ್ಯಂಡ್ ಹೋಗ್ಬೇಕಾದ್ರೂ ಸೀಟ್ ಸಿಕ್ತು, ಬರಬೇಕಾದ್ರೂ ಸೀಟ್ ಸಿಕ್ತು, ಆರಾಮ್ಸೆ ಹೋಗಿ ಬಂದ್ವಿ. ಟೆಂಪಲೆಲ್ಲ ಸ್ವಲ್ಪ ರಶ್ ಇತ್ತು ಗೈಸ್. ಆ್ಯಂಡ್ ನಂದು ಸಮೋಸ ಬಂತು, ತೋರಿಸ್ತೇನೆ. ಒತ್ತಾಯದ ಮೇರೆಗೆ ಬಂದದ್ದು ನಾವು ಕಟೀಲಿಗೆ. ಖುಷಿ ಆಯ್ತಾ ಹೇಳ್ದೋಡಿ. ಇದು ಫುಲ್ ನಿದ್ದೆ ಗೈಸ್, ನಿದ್ದೆ ನಿದ್ದೆ ನಿದ್ದೆ. ಆ್ಯಂಡ್ ಸಮೋಸ ಬಂದಿದೆ ಸಿಂಗಲ್, ಅವರಿಗೆ ಬೇಡ ಅಂತ, ಅವರಿಗೆ ಎಂತ ಫ್ರೈಡ್ ರೈಸ್. ಆ್ಯಂಡ್ ಟೇಸ್ಟ್ ಮಾಡುವ ಗೈಸ್. ಸಮೋಸನೂ ನಾನೇ ಹೇಳಿದ್ದು, ಗೋಬಿನೂ ನಾನೇ ಹೇಳಿದ್ದು ಗೈಸ್. ಆ್ಯಂಡ್ ಇನ್ನೆರಡು ಐಟಮ್ ಬರ್ತದೆ ನೋಡು, ಯಾರು ತಿಂದು ಏನು ಮುಗಿಸ್ತಾರೆ ಗೊತ್ತಿಲ್ಲ, ಎಲ್ಲ ಆರ್ಡ್ರ್ ಮಾಡಿದ್ದೇವೆ. ಟೇಸ್ಟ್ ಮಾಡುವ ಗೈಸ್. ಸಮೋಸನ ಚಟ್ನಿ ತಿನ್ಪು ನಾನು ಸಾಸದ ಚಟ್ನಿ ಚಂದ ಆಗಲ್ಲ ಗೈಸ್.
ಟಿವಿ 9 ಬ್ರೈಟ್ನೆಸ್ ಕಮ್ಮಿ.
ಹ್ಞೂ ಹ್ಞೂ
ಎಡ್ಡುಂಡ
ದಾದಾನಪ್ಪ ಇನ್ನೊಂದಿಲ್ಲ.
ಚಂದ ಎಲ್ಲ
ಆಯಿತು ಗೈಸ್, ಹೇಳಿದ್ಲ ಅವಳು. ಆ್ಯಂಡ್ ಅವ್ರದ್ದು ಫ್ರೈಡ್ ರೈಸ್ ಬಂತು ನೋಡಿ, ವೆಜ್ ಆಯ್ತು ಅದು.
ದುರ್ಗಡ್ಬೇಕು ನಾನ್ ವೆಜ್ ಮನ್ಪೆರಾಕ ಆಯ್ತು.
ಬಿಸಿ ಬಿಸಿ.
ಗೊತ್ತುಂಡು ಮಾರ್ರೆ.
ಈಗ ತಿಂದು ಹೇಳ್ತಾಳೆ ಹೇಗಿದೆ ಅಂತೇಳಿ. ಅಲ್ಲಿ ಸ್ಪೂನಲ್ಲಿದ್ದರೂ ಕೈಯಲ್ಲಿ ತಿನ್ನೋದು ನೋಡಿ.
ನಂಗೆ ಆಪುಜಿ ಸ್ಪೂನ್. ಭಾರತೀಯ ಸಂಸ್ಕೃತಿ.
ಹೌದು.
ಇಜ್ಜಿ ಅಂಚತ್ತು ತಿಂದ್ರ ನೆನ್ನಕ್ಕೆ ಕ್ಯಾಪ್ಸಿಕಮ್ ಮುರುಕ ದೀತೀರಿ.
ಈಗ ಹೇಳು, ಟೇಸ್ಟ್ ಹೇಗುಂಟು ಹೇಳು. ಹಾಂ,
ಒಂದೊಂದು ಮೈನಸ್ ಮಾತ್ರ ಬೊಕ್ಕ ಪೂರ ಸೊಪ್ಪು.
ಅವಳಿಗೆ ಕ್ಯಾಪ್ಸಿಕಮ್ ಆಗಲ್ಲಂತೆ ಗೈಸ್. ನಂದು ನೋಡಿ ಇಲ್ಲಿ ಇವಾಗ ಕೊಟ್ಟರು ಇವರು ಟೊಮೆಟೊ ಕೆಚಪ್. ನನಗೆ ಇದು ಲೈಕ್ ಆಗಲ್ಲ, ಇದರಲ್ಲಿ ಇದು ಮಾಡಿ ತಿಂತಾರೆ, ಡಿಪ್ ಮಾಡಿ, ನಂಗೆ ಇಷ್ಟ ಆಗಲ್ಲ ಅದೆಲ್ಲ.
ಯಾನ್ ಕಲ್ಲು ಸಬ್ಸ್ಕ್ರೈಬರ್ ಮಿನಿ ತಿಕ್ಕು ನಾನು ಇದು ಫ್ರೆಂಡ್ ಎಂಟ್ರಿ ಅಲ್ಲ. ಉಜಿರೆದ ಪಂಜೋ ಮಾತ್ರ.
ಹ್ಞೂ ಸಿಂಚನ ಉಜಿರೆ ದಾನ ಕಂಡಿರುತ್ತ
ಹ್ಞೂ.
ಇಷ್ಟು ಚಂದ ಇದೆ ಗೈಸ್.
ಒಂದು ಕ್ಯಾಪ್ಸಿಕಮ್ ತಿನ್ನು.
ತಿನ್ನು ಜೀವ ಗೆಡ್ಡೆ.
ಯಾಕೆ ಬೇಡ? ನಾನು ನಾ ಮೂಲು ತಿಂದಾತಕ್ಕ ಜಾತ್ರೆ ಗೋಬಿ ಅವು ಸಖತ್ತಿತ್ತು.
ಹಾಂ, ಅವಳದು ಫ್ರೂಟ್ ಸಲಾಡ್ ಬಂತು ನೋಡಿ. ಇದಿಷ್ಟು ಸಾಕು ಗೈಸ್, ಹೊಟ್ಟೆ ಫುಲ್ ಆಯ್ತು ನನಗೆ. ಇವಳಿಗೂ ಹೊಟ್ಟೆ ಫುಲ್ ಆಯಿತು. ಅವಳೊಬ್ಳು ಖಾಲಿ ಮಾಡಿದ್ಲು ಪಡೆ. ಗೈಸ್ ಬಂದ್ವಿ ಮನೆಗೆ, 5 ಗಂಟೆ ಆಯಿತು. ಆ್ಯಂಡ್ ಇನ್ನೂ ಡ್ರೆಸ್ ಚೇಂಜ್ ಮಾಡ್ಬೇಕು ಗೈಸ್. ಅವ್ರು ಹೋದರು ಮನೆಯವರು. ಅಮ್ಮ ಬ್ಲ್ಯಾಕ್ ಟೀ ಮಾಡಿದರು, ಅದನ್ನ ಕುಡ್ದೆ. ವಾಯ್ಸೆಲ್ಲ ಹೋಗಿದೆ, ವಾಯ್ಸೆಲ್ಲ ಹೋಗಿದೆ ಗೈಸ್. ಆ್ಯಂಡ್ ಆಮೇಲೆ ತುಳು ಮೂವಿಗೆ ಹೋಗುವ ಅಂತ ಅಂದ್ಕೊಂಡಿದ್ದೇವೆ, ನೋಡುವ ಏನೆಲ್ಲ ಆಗುತ್ತೆ ಅಂತ. ಹೋಗೋದಿದ್ರೆ ನಾನು Vlog ಕಂಟಿನ್ಯೂ ಮಾಡ್ತೇನೆ, ಇಲ್ಲದಿದ್ರೆ ಈ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಗೊತ್ತಾಗುತ್ತಲ್ಲ, ಹೋದರೆ ಕಂಟಿನ್ಯೂ ಮಾಡ್ತೇನೆ. ಸೊ ಅತ್ತೆಗೆ ಕಾಲ್ ಮಾಡಿ ಕೇಳಬೇಕು, ಜಯಂತಿ ಅತ್ತೆಗೆ, ಹೋಗುವನ 9:30 ಶೋಗೆ ಅಂತೇಳಿ. ತುಳು ಮೂವಿ ಫ್ಯಾಮಿಲಿ ಸಮಥಿಂಗ್ ಏನೋ ಇದೆ. ಈ ರಾಜ್ ಸೌಂಡ್ಸ್ ಹೀರೋ ಇದ್ದಾನಲ್ಲ ಅವ್ರದ್ದು, ಅವನದು ಮೂವಿ ಅದು. ಸೊ ಹಾಗಾಗಿ ಹೋಗು ಅಂತ ಹೇಳಿದ್ದಾರೆ. ನೋಡು, ಅತ್ತೆ ಹೋಗು ಅಂತ ಹೇಳಿದರೆ ಹೋಗೋದಿಲ್ಲ, ಇದ್ರೆ ಇಲ್ಲ. ಹೋದರೆ ಕಂಟಿನ್ಯೂ ಮಾಡ್ತೇನೆ ವ್ಲಾಗ್ನ. ಫಸ್ಟ್ ಡ್ರೆಸ್ ಚೇಂಜ್ ಮಾಡಬೇಕು ಗೈಸ್. ಡ್ರೆಸ್ ಚೇಂಜ್ ಮಾಡಿ ಟೀ ಕುಡ್ದಾಯಿತು, ಇನ್ನು ಸ್ವಲ್ಪ ಹೊತ್ತು ಮಲ್ಕೋಬೇಕು. ಸೊ ಆಮೇಲೆ ಕಂಟಿನ್ಯೂ ಮಾಡ್ತೇನೆ. ಓಕೆ, ಬಾಯ್.